ಹಲೋ,
ಸರ್ ನಮಸ್ಕಾರ, ಸಂಚಾರಿ ಪೊಲೀಸ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಹೇಳಿ.
ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಸರ್, ಡಿ ಪಿ ಕೆ Paramesh ಅಂತ.
ಬಾ ಹೇಳಿ.
ಸರ್, ನಂಜುಮಳಿಗೆ ಸರ್ಕಲ್ ಅಲ್ಲಿ ಅಲ್ಲಿ ಹೂವಿನ ಹೂವಿನ ವ್ಯಾಪಾರ ಮಾಡೋರು, ತರಕಾರಿ ಮಾಡೋರು ಎಲ್ಲ ನಡು ಬೀದಿ ರಸ್ತೆಗೆ, ಮೇನ್ ರಸ್ತೆಗೆ ಬಂದ್ಬಿಟ್ಟಿದ್ದಾರೆ. ಆ ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ತುಂಬಾ ತೊಂದರೆ ಆಗ್ತಿದೆ, ಅಪಘಾತಗಳಾಗ್ತಿದೆ ಅಂತ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಒಂದು ಏಳೆಂಟು ಕರೆ ಬಂದಿದೆ ಸರ್.
ಹೌದು, ಇಲ್ಲ, ಅದೇನಾಗಿದೆ ಅಂತಂದ್ರೆ ನಾವು ಎಲ್ಲ ರಿಮೂವ್ ಮಾಡ್ತೀವಿ. ಪುನಃ ಅದನ್ನ ನಗರಸಭೆ ಇವ್ರು ಇದ್ದಾರಲ್ಲ ಅಭಯ ಟೀಮು, ಅಭಯ ಟೀಮ್ ಮೂಲಕನೂ ಅವ್ರು ಮಾತಾಡಿರೋ ತಕ್ಷಣ ಪುನಃ ಹಾಕೊಂಡಿದ್ದಾರೆ.
ಹೌದು ಸರ್,
ತಕ್ಷಣ ತಕ್ಷಣ ಕೂಡಲೇ ಮಾಡಿಸ್ಕೊಳ್ಳಿ.
ಪುನಃ ಹಾಕೊಂಡಿದ್ದಾರೆ ಸರ್. ದಯಮಾಡಿ ಒಂಚೂರು ನೀವು ಹೋಗೋ ಟೈಮಲ್ಲಿ ನಮ್ಗೆ ಹೇಳಿ ಸರ್, ಬೇಕಾದ್ರೆ ನಾವು ಬರ್ತೀವಿ ನಮ್ಮ ಬಳಗದಿಂದ.
ಸರಿ ಸರಿ, ಖಂಡಿತ ಖಂಡಿತ.
ಜನ ಯಾವಾಗ ಸರ್ ಬುದ್ಧಿ ಕಲಿತಾರೆ? ಅತಿ ಆಸೆ ಗತಿ ಕೇಡು ಅಂತ ದುರಾಸೆ ಸರ್ ನಮ್ ಜನಗಳಿಗೆ.
ಏನ್ ಎಷ್ಟು ಹೇಳಿದ್ರು.
ಇಷ್ಟ ಅಂಗಡಿ ಇರೋದು, ಅಂಗಡಿಯಿಂದ ಒಂದು ಹದಿನೈದು ಇಪ್ಪತ್ತಡಿ ಮುಂದೆ ಬಂದವ್ರೆ ಅಂದ್ರೆ ಏನ್ ದುರಾಸೆನೋ ನಮ್ ಜನಗಳಿಗೆ ಹೋಗಿ ಸರ್.
ಹ್ಮ್ ಇಲ್ಲ, ಇದು ನಮ್ಮ ಮುನ್ಸಿಪಾಲ್ಟಿಗೆ ಅದನ್ನ ತೆರವುಗೊಳಿಸಿಕೆ ಅವ್ರಿಗೆ ಇದ್ ಮಾಡ್ಬೇಕು.
ಹಾ
ನೀವು ಒಂದ್ಸರಿ ಮಾತಾಡಿ ಅವ್ರಿಗೂನು
ಸರ್, ಮೈಸೂರು ಮಾ ಆಯುಕ್ತರ ಹತ್ರನೇ ಮಾತಾಡ್ತೀನಿ ಸರ್.
ಮಾತಾಡಿ ದಯವಿಟ್ಟು. ಅದು ಅವ್ರು ಅವ್ರು ಬಂದ್ರೆ ಅದನ್ನ ನಾನು ಒಂದ್ಸರಿ ತುಂಬಿಸ್ಕೊಂಡು ಹೋಗ್ಬೇಕು.
ಹಾ ಆಯ್ತು ಸರ್, ಆಯ್ತು ಸರ್, ಧನ್ಯವಾದಗಳು ಸರ್.
ಖಂಡಿತ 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 ಖಂಡಿತ.
ಆಯ್ತು, ನಮಸ್ಕಾರ ಸರ್.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.